ಹಲೋ ಎಲ್ಲರಿಗೂ ನಮಸ್ಕಾರ. 3ಕ್ಕೆ 3 ಪಂದ್ಯವನ್ನು ಗೆದ್ದಿದ್ದಾರೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಈ ಬಾರಿಯ CCLನಲ್ಲಿ. ಸೊ ಇಂದು ನಡೆದ ಪಂದ್ಯದಲ್ಲೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸಸ್ ಮುಖಾಂತರ ಮ್ಯಾಚನ್ನು ವಿನ್ ಆಗಿದ್ದಾರೆ. ಸೊ ಮೊದಲ ಇನ್ನಿಂಗ್ಸ್ನಲ್ಲಂತೂ ದಾಖಲೆಯ ಸ್ಕೋರನ್ನು ಕಲೆ ಹಾಕಿದ್ರು ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಡಾರ್ಲಿಂಗ್ ಕೃಷ್ಣ ಅಬ್ಬರದ ಬ್ಯಾಟಿಂಗ್ನೊಂದಿಗೆ ಶತಕವನ್ನು ಕೂಡ ಸಿಡಿಸಿದ್ರು. ಸೊ ಸಖತ್ತಾಗಿತ್ತು ಇವತ್ತಿನ ಪಂದ್ಯ. Karnataka Bulldozers literally one sided match ಮಾಡಿದ್ರು. ಇವತ್ತಿನ ಪಂದ್ಯವನ್ನು ಒಂದನೇ ಇನ್ನಿಂಗ್ಸಲ್ಲೇ ಆಲ್ಮೋಸ್ಟ್ ಮ್ಯಾಚನ್ನು ಗೆದ್ದುಬಿಟ್ರು ಅಂತಲೇ ಹೇಳ್ಬೋದು. ಸೊ ಈ ಮ್ಯಾಚ್ನ ಹೈಲೈಟ್ಸನ್ನು ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ಪೋರ್ಟ್ಸ್ ಅಪ್ಡೇಟ್ಗಾಗಿ. ಬನ್ನಿ ವಿಡಿಯೋನ ಶುರು ಮಾಡಿಬಿಡೋಣ. ಸೊ ಕರ್ನಾಟಕ ಬುಲ್ಡೋಜರ್ಸ್ ಇವತ್ತು ಮೊದಲು ಬ್ಯಾಟಿಂಗಿಗೆ ಬರ್ತಾರೆ. ಸೊ ಮೊದಲು ಬ್ಯಾಟಿಂಗಿಗೆ ಬಂದ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಡಾರ್ಲಿಂಗ್ ಕೃಷ್ಣ ಮತ್ತು ರಾಜೀವ್ ಅವರೊಂದಿಗೆ ಸ್ಟಾರ್ಟ್ ಮಾಡ್ತಾರೆ. ಸೊ ರಾಜೀವ್ ಮತ್ತು ಡಾರ್ಲಿಂಗ್ ಕೃಷ್ಣ ಪವರ್ ಪ್ಲೇನ ನೋಡ್ಕೊಂಡು ಆಡ್ತಾರೆ. ಸೊ ಬೌಲಿಂಗು ಕೂಡ ಸ್ವಲ್ಪ ಚೆನ್ನಾಗಿಯೇ ಬೀಳ್ತಾ ಇತ್ತು. ಸೊ ಪವರ್ ಪ್ಲೇ ಆದ ಬಳಿಕ ಸ್ಟಾರ್ಟ್ ಮಾಡ್ತಾರೆ ನೋಡಿ ಅಬ್ಬರದ ಬ್ಯಾಟಿಂಗನ್ನು. ಒಂದು ಕಡೆ ಡಾರ್ಲಿಂಗ್ ಕೃಷ್ಣ ಅವರು ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈತಾ ಇದ್ರೆ, ರಾಜೀವ್ ಅವರು ಅವ್ರಿಗೆ ತಕ್ಕ ಸಾಥನ್ನು ಕೊಡ್ತಾ ಇದ್ರು. ಸೊ ಒಂದ್ ಕಡೆ ಡಾರ್ಲಿಂಗ್ ಕೃಷ್ಣ ಅಂತೂ ಅಬ್ಬರದ ಬ್ಯಾಟಿಂಗನ್ನು ಆಡ್ತಿದ್ರು ಅಂತಲೇ ಹೇಳ್ಬೋದು. ಸೊ ಎಲ್ಲ ಬೌಲರ್ಗಳ ಮೇಲೆ ಬೆಂಡೆತ್ತಿದ್ರು ಅಂತಲೇ ಹೇಳ್ಬೋದು ಇನ್ಫ್ಯಾಕ್ಟು. ಸೊ ವೈಡ್ಗಳು ಕೂಡ ಜಾಸ್ತಿ ಬಂತು ಮುಂಬೈ ಕಡೆಯಿಂದ. ಸೊ ಎಕ್ಸ್ಟ್ರಾಸ್ ರನ್ಸ್ ಕೂಡ ತುಂಬಾ ಬಂತು. ಸೊ ಇದಲ್ಲದೆ ಡಾರ್ಲಿಂಗ್ ಕೃಷ್ಣ ಅವರು 50 ರನ್ ಗಡಿ ದಾಟಿದ ಮೇಲೆ ಇನ್ನೂ ಕೂಡ ಅಬ್ಬರದ ಬ್ಯಾಟಿಂಗನ್ನು ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ತಮ್ಮ ಶತಕವನ್ನು ಗಳಿಸ್ತಾರೆ ಈ ಇನ್ನಿಂಗ್ಸ್ನಲ್ಲಿ. 10 ಓವರ್ನ ಪಂದ್ಯದಲ್ಲಿ ಒಂದೇ ಬ್ಯಾಟ್ಸ್ಮನ್ ಶತಕ ಹೊಡಿತಾರೆ ಅಂದರೆ ನಿಜಕ್ಕೂ ಅದು ಬೆಂಕಿ ಅಂತಲೇ ಹೇಳ್ಬೋದು. ಸೊ ಡಾರ್ಲಿಂಗ್ ಕೃಷ್ಣ ಅವರು ಇವತ್ತು 100 ಹೊಡೆದಿದ್ದಾರೆ. ಸೊ ಅದಲ್ಲದೆ not out ಆಗಿ ಕೂಡ ಉಳಿದಿದ್ದಾರೆ ಇವರು. ಸೊ ಮೊದಲ ವಿಕೆಟ್ ಪಾರ್ಟ್ನರ್ಶಿಪ್ಪೇ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂತು. ಸೊ ಒಂದೇ ವಿಕೆಟ್ ಹೋಗಿದ್ದು ಅದು ರಾಜೀವ್ ಅವರು 24 ಬಾಲ್ನಲ್ಲಿ 33 ರನ್ ಗಳಿಸಿ ಅವರು ಔಟ್ ಆಗ್ತಾರೆ. ಸೊ ಅದನ್ನು ಬಿಟ್ಟರೆ ಉಳಿದಿದ್ದೆಲ್ಲ ಡಾರ್ಲಿಂಗ್ ಕೃಷ್ಣ ಅವರೇ ನೋಡಿಕೊಂಡ್ರು ಅಂತಲೇ ಹೇಳ್ಬೋದು. 36 ಬಾಲ್ನಲ್ಲಿ ಅಜಯ 111 ರನ್ನನ್ನು ಹೊಡಿತಾರೆ. 9 ಸಿಕ್ಸರ್ಸ್ ಹಾಗೆಯೇ 12 ಬೌಂಡ್ರಿ ಇತ್ತು ಇವರ ಇನ್ನಿಂಗ್ಸ್ನಲ್ಲಿ. 308ರ ಸ್ಟ್ರೈಕ್ ರೇಟ್ನಲ್ಲಿ 111 ರನ್ನನ್ನು ಒಬ್ಬರೇ ಹೊಡಿತಾರೆ. ಸೊ ಟೀಮ್ ಹೊಡೆಯೋ ರನ್ನನ್ನು ಡಾರ್ಲಿಂಗ್ ಕೃಷ್ಣ ಅವರು ಒಬ್ಬರೇ ಹೊಡೆದ್ರು ಮೊದಲ ಇನ್ನಿಂಗ್ಸ್ನಲ್ಲಿ ಅಂತಲೇ ಹೇಳ್ಬೋದು. ಸೊ 171 ರನ್ಗಳ ಭರ್ಜರಿ ಮೊತ್ತವನ್ನು ಕರ್ನಾಟಕ ಬುಲ್ಡೋಜರ್ಸ್ ಮೊದಲ ಇನ್ನಿಂಗ್ಸ್ನಲ್ಲೇ ಪಡ್ಕೊಂಡ್ರು. ಸೊ ಇದೇ ಆಲ್ಮೋಸ್ಟ್ ಮ್ಯಾಚ್ ವಿನ್ ಮಾಡೋ ಸ್ಕೋರ್ ಆಗಿಬಿಡ್ತು ಫಸ್ಟ್ ಇನ್ನಿಂಗ್ಸ್ನಲ್ಲೇ ಇನ್ಫ್ಯಾಕ್ಟು. ಸೊ ಇದೇ ಹೈಯೆಸ್ಟು ಸ್ಕೋರು 10 ಓವರ್ ಪಂದ್ಯದಲ್ಲಿ CCL ಹಿಸ್ಟ್ರಿನಲ್ಲೇ. ಸೊ ರೆಕಾರ್ಡ್ ಕೂಡ ಮಾಡಿದ್ರು ಇವತ್ತು ಕರ್ನಾಟಕ ಬುಲ್ಡೋಜರ್ಸ್. ಸೊ ಮುಂಬೈ ಕಡೆ ಸಿಕ್ಕಾಪಟ್ಟೆ ಬೌಲರ್ಸ್ಗಳು ಬೌಲ್ ಮಾಡ್ತಾರೆ. ಸೊ ಎಲ್ಲರೂ ಕೂಡ ದುಬಾರಿ ಆಗ್ತಾರೆ ಅಂತ ಹೇಳ್ಬೋದು. ಸೊ ಒಂದು ವಿಕೆಟ್ ತೆಗೆದಿದ್ದು ಅಂದರೆ ಫ್ರೆಡ್ಡಿ ಅವರೊಬ್ಬರೇ. ಸೊ ಶಬ್ಬೀರ್ ಅವರು ಅಂತೂ ತುಂಬಾ ಎಕ್ಸ್ಪೆನ್ಸಿವ್ ಆಗ್ತಾರೆ. ಒಂದು ಓವರ್ನಲ್ಲಿ 32 ರನ್ಗಳನ್ನು ನೀಡ್ತಾರೆ ಅವರು. ಸೊ ಉಳಿದ ಎಲ್ಲ ಬೌಲರ್ಗಳು ಕೂಡ 15+ ಎಕಾನಮಿನೇ ಇತ್ತು ಅಂತಲೇ ಹೇಳ್ಬೋದು. ಆ ಲೆವೆಲ್ಗೆ ಬ್ಯಾಟಿಂಗ್ ಆಡಿದ್ದಾರೆ ಕರ್ನಾಟಕ ಬುಲ್ಡೋಜರ್ಸ್ ಹಾಗೆಯೇ ಡಾರ್ಲಿಂಗ್ ಕೃಷ್ಣ ಅವರು. ಸೊ ಮೊದಲಿಗೆ ಪಂದ್ಯದಲ್ಲಿ ಹಿನ್ನಡೆಯನ್ನು ಕಂಡುಕೊಂಡಿದ್ದ ಮುಂಬೈ ಹೀರೋಸು ಬ್ಯಾಟಿಂಗ್ ಬರ್ತಾರೆ. ಸೊ 170ರ ಆಲ್ಮೋಸ್ಟ್ ಸ್ವಲ್ಪ ಹತ್ತಿರ ಆದರೂ ಹೋಗೋಣ ಅಂತ ಬರ್ತಾರೆ, ಆದರೆ ಅದು ವರ್ಕ್ ಆಗೋದಿಲ್ಲ. ಯಾಕಂದರೆ ಸಕೀಬ್ ಅವರು ಕಾರ್ತಿಕ್ ಅವ್ರಿಗೆ ಮೊದಲೇ ಔಟ್ ಆಗಿಬಿಡ್ತಾರೆ. ಸೊ ಓಪನಿಂಗ್ ಬಂದ ಸಕೀಬ್ ಅವರು. ಸೊ ಅದಾದ ಬಳಿಕ ಶರದ್ ಅವರು ಕೂಡ ಸುನಿಲ್ ರಾವ್ ಅವ್ರಿಗೆ ಔಟ್ ಆಗ್ತಾರೆ. ಸೊ ಮೊದಲೇ ಆರಂಭಿಕ ಆಘಾತ ಆಗುತ್ತೆ ಅವ್ರಿಗೆ. ಸೊ ರಾಜೀವ್ ಅವರು ಸ್ವಲ್ಪ ಬ್ಯಾಟಿಂಗ್ ಮಾಡ್ತಾರೆ. 11 ಬಾಲ್ನಲ್ಲಿ 17 ರನ್ ಹೊಡಿತಾರೆ. ಅವರು ಕೂಡ ಕಾರ್ತಿಕ್ ಅವ್ರಿಗೆ ಔಟ್ ಆಗ್ತಾರೆ. ಕಾರ್ತಿಕ್ ಅವರು ಒಳ್ಳೆ ಬೌಲಿಂಗ್ ಮಾಡ್ತಾರೆ ಕರ್ನಾಟಕ ಬುಲ್ಡೋಜರ್ಸ್ ಅವರ ಪರವಾಗಿ. ಅದಾದ ಬಳಿಕ ಶಬ್ಬೀರ್ ಅವರು ಒಂದೊಳ್ಳೆ ಕ್ಯಾಮಿಯೋ ಆಡ್ತಾರೆ ಅಂತಲೇ ಹೇಳ್ಬೋದು. 16 ಬಾಲ್ನಲ್ಲಿ 35 ರನ್ನನ್ನು ಗಳಿಸ್ತಾರೆ ಶಬ್ಬೀರ್ ಅವರು. 3 ಸಿಕ್ಸರ್ಸ್ ಹಾಗೂ 2 ಬೌಂಡ್ರಿ ಇತ್ತು ಇವರ ಇನ್ನಿಂಗ್ಸ್ನಲ್ಲಿ. ಸೊ ಉಳಿದ ಯಾರು ಬ್ಯಾಟ್ಸ್ಮನ್ಗಳು ಜಾಸ್ತಿ ಹೊತ್ತು ಕ್ರೀಸ್ನಲ್ಲಿ ನಿಲ್ಲೋದಕ್ಕೆ ಆಗೋದಿಲ್ಲ. ಸೊ 100 ರನ್ನನ್ನು ಹೊಡಿತಾರೆ ಮುಂಬೈ ಹೀರೋಸ್ ತಂಡ. ಸೊ ಕರ್ನಾಟಕಕ್ಕೆ 71 ಲೀಡ್ ಭರ್ಜರಿಯಾಗಿ ಸಿಗುತ್ತೆ ಮೊದಲ ಇನ್ನಿಂಗ್ಸ್ನಲ್ಲೇ. ಸೊ ಕರ್ನಾಟಕ ಬುಲ್ಡೋಜರ್ಸ್ ಪರ ಸುನಿಲ್ ರಾವ್ ಅವರು 2 ಓವರಲ್ಲಿ 18 ರನ್ ನೀಡಿ 1 ವಿಕೆಟ್ ಪಡಿತಾರೆ. ಕಾರ್ತಿಕ್ ಜಯರಾಮ್ ಅವರು ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ. 2 ಓವರ್ನಲ್ಲಿ 10 ರನ್ ನೀಡಿ 2 ವಿಕೆಟ್ ಪಡಿತಾರೆ. ಇನ್ನು ಕರಣ್ ಆರ್ಯನ್ ಸಖತ್ತಾಗಿರೋ ಪರ್ಫಾರ್ಮೆನ್ಸ್ ಕೊಡ್ತಾರೆ. 3 ವಿಕೆಟನ್ನು ತೆಗಿತಾರೆ ಅವರು 2 ಓವರ್ ಹಾಕಿ ಅದು ಕೇವಲ 16 ರನ್ ನೀಡಿ. ಇನ್ನು ಮಂಜುನಾಥ್ ಗೌಡ ಅವರು ಕೂಡ 1 ಓವರ್ನಲ್ಲಿ 13 ರನ್ ನೀಡಿ 1 ವಿಕೆಟನ್ನು ಪಡಿತಾರೆ. ಸೊ ಸಖತ್ತಾಗಿರೋ ಬೌಲಿಂಗ್ ಕೂಡ ಬಂತು. ಇನ್ಫ್ಯಾಕ್ಟು 100 ರನ್ ಕೊಟ್ಟಿದ್ದು. ಸೊ 70 ರನ್ ಲೀಡನ್ನು ಉಳಿಸ್ಕೊಳ್ತಾರೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಇನ್ನು ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಯಾವುದೇ ಪ್ರೆಷರ್ ಇರೋದಿಲ್ಲ ಕರ್ನಾಟಕ ಬುಲ್ಡೋಜರ್ಸ್ ತಂಡಕ್ಕೆ. ಮಂಜುನಾಥ್ ಗೌಡ ಹಾಗೆಯೇ ಕಾರ್ತಿಕ್ ಜಯರಾಮ್ ಅವರು ಓಪನರ್ಸ್ಗಳಾಗಿ ಬರ್ತಾರೆ. ಸೊ ಮತ್ತೊಮ್ಮೆ ಬರದ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ತಾರೆ ಮಂಜುನಾಥ್ ಗೌಡ ಅವರು. ಸೊ ಫಸ್ಟ್ ಇನ್ನಿಂಗ್ಸ್ನಲ್ಲಿ ಎಲ್ಲಿ ಬಿಟ್ಟಿದ್ವೋ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತಾರೆ ಕರ್ನಾಟಕ ಬುಲ್ಡೋಜರ್ಸ್. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೆ ಮತ್ತೊಮ್ಮೆ ಸ್ಟಾರ್ಟ್ ಆಗುತ್ತೆ. ಸೊ ಮಂಜುನಾಥ್ ಗೌಡ ಅವರು ಅರ್ಧ ಶತಕವನ್ನು ಗಳಿಸ್ತಾರೆ. ಕೇವಲ 26 ಬಾಲ್ನಲ್ಲೇ ಅರ್ಧ ಶತಕ ಗಳಿಸ್ತಾರೆ ಮಂಜುನಾಥ್ ಗೌಡ ಅವರು. ಸೊ ಆಮೇಲೆ ಅವರು ಅನ್ಫಾರ್ಚುನೇಟ್ಲಿ ಔಟ್ ಆಗ್ತಾರೆ. 8 ಬೌಂಡ್ರಿ ಹಾಗೂ 2 ಸಿಕ್ಸ್ಗಳನ್ನು ಹೊಡೆದಿದ್ರು ಇವರು. ಸೊ ಕಾರ್ತಿಕ್ ಅವರು 13 ಬಾಲ್ನಲ್ಲಿ 17 ರನ್ ಹೊಡಿತಾರೆ ಈ ಇನ್ನಿಂಗ್ಸ್ನಲ್ಲಿ. ಸೊ ಕೊನೆಯಲ್ಲಿ ಮತ್ತೊಮ್ಮೆ ಡಾರ್ಲಿಂಗ್ ಕೃಷ್ಣ ಅವರು ಬರ್ತಾರೆ. 2 ಸಿಕ್ಸ್ ಹಾಗೆಯೇ 1 ಬೌಂಡ್ರಿ ಸಹಿತ 19 ರನ್ ಗಳಿಸಿ ಶಬ್ಬೀರ್ ಅವ್ರಿಗೆ ಔಟ್ ಆಗ್ತಾರೆ. ಕಿಚ್ಚ ಸುದೀಪ್ 11 ಬಾಲ್ನಲ್ಲಿ 8 ರನ್ not out ಆಗಿ ಉಳಿತಾರೆ. ಸೊ ಎರಡನೇ ಇನ್ನಿಂಗ್ಸ್ ಕೂಡ ಕರ್ನಾಟಕ ಭರ್ಜರಿ 127 ರನ್ನನ್ನು ಹೊಡಿತಾರೆ. ಸೊ ಇದರೊಂದಿಗೆ ಭರ್ಜರಿಯಾದ ಲೀಡನ್ನು ಕೂಡ ಪಡ್ಕೊತಾರೆ. 198ಏನೋ, 200 ಆಗಿಲ್ಲ ಲೀಡು. ಸೊ ಸ್ವಲ್ಪ ಶಾರ್ಟ್ ಆಯಿತು 200 ಲೀಡ್ ಆಗೋದಕ್ಕೆ. ಸೊ ಸ್ವಲ್ಪ ಶಾರ್ಟಾಗಿ 198ಏನೋ ಲೀಡ್ ಮಾಡ್ತಾರೆ ಅಂತ ಅನಿಸುತ್ತೆ ಕರ್ನಾಟಕ ಬುಲ್ಡೋಜರ್ಸ್. ಸೊ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಸ್ವಲ್ಪ ಚೆನ್ನಾಗಿ ಬರುತ್ತೆ ಬೌಲಿಂಗು.
ಮುಂಬೈ ಹೀರೋಸ್ ಕಡೆ ಬರೋದಾದರೆ, ಇನ್ನು ಬೃಹತ್ ಮೊತ್ತ ಚೇಸ್ ಮಾಡೋಕ್ಕೆ ಬಂದಿದ್ದ ಮುಂಬೈ ಹೀರೋಸ್ ತಂಡಕ್ಕೆ ಸೊ ಸ್ಟಾರ್ಟಿಂಗ್ನಲ್ಲಿ ಶಬೀರ್ ಅವರು ಸಖತ್ತಾಗಿರೋ ಬ್ಯಾಟಿಂಗನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಶಬೀರ್ ಅವರು ಸಖತ್ ಬ್ಯಾಟಿಂಗ್ ಮಾಡ್ತಾರೆ. ಒಳ್ಳೆ ಪಾರ್ಟ್ನರ್ಶಿಪ್ ಕೂಡ ಬಂತು. ಸೊ ಇವರು ಅಗ್ರೆಸಿವ್ ಬ್ಯಾಟಿಂಗ್ ಮಾಡಿರೋದ್ರಿಂದ ರನ್ಸ್ ಕೂಡ ಬಂತು. ಸೊ 3 ಸಿಕ್ಸಸ್ ಹಾಗೂ 4 ಬೌಂಡ್ರಿ ಸಹಿತ 49 ರನ್ನನ್ನು ಹೊಡಿತಾರೆ ಶಬೀರ್ ಅವರು. ಅವರು ಸುನಿಲ್ ರಾವ್ ಅವರಿಗೆ ತಮ್ಮ ವಿಕೆಟನ್ನು ಒಪ್ಪಿಸ್ತಾರೆ. ಸೊ ಇದರೊಂದಿಗೆ ಸ್ವಲ್ಪ ರನ್ಸ್ ವೇಗ ಕಡಿಮೆ ಆಗುತ್ತೆ. ನಿಶಾಂತ್ ದಹಿಯಾ ಅವರು ಅನೂಪ್ ಭಂಡಾರಿ ಅವ್ರಿಗೆ ಔಟ್ ಆಗ್ತಾರೆ. ಹಾಗೆಯೇ ಸಕೀಬ್ ಅವರು ಕೂಡ ಚೆನ್ನಾಗಿ ಆಡ್ತಾರೆ. 2 ಸಿಕ್ಸ್ ಹಾಗೂ 1 ಬೌಂಡ್ರಿ ಸಹಿತ 25 ರನ್ನನ್ನು ಹೊಡಿತಾರೆ. ಅವರು ಅನ್ಫಾರ್ಚುನೇಟ್ಲಿ ರನ್ ಔಟ್ ಆಗ್ತಾರೆ ಕರ್ಣ ಆರ್ಯನ್ ಅವರ ಬೌಲಿಂಗ್ನಲ್ಲಿ. ಸೊ ಕೊನೆಗೆ ಶರದ್ ಕೇಲ್ಕರ್ ಎಲ್ಲ not out ಆಗಿ ಉರುಳಿತಾರೆ. ಸೊ ಇದರೊಂದಿಗೆ 113 ರನ್ ಅಷ್ಟೇ ಅವರು ಹೊಡೆಯೋದಕ್ಕೆ ಆಗುತ್ತೆ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ. ಸೊ ಕರ್ನಾಟಕಕ್ಕೆ ಭರ್ಜರಿಯಾದ ಜಯ ಸಹ ದೊರಕತ್ತೆ ಈ ಮ್ಯಾಚ್ನಲ್ಲಿ. ಇನ್ನು ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಅನೂಪ್ ಭಂಡಾರಿ ಅವರು ಸಖತ್ತಾಗಿ ಆಗ್ತಾರೆ. 2 ಓವರ್ ಕೇವಲ 17 ರನ್ ನೀಡಿ 1 ವಿಕೆಟನ್ನು ಪಡೀತಾರೆ. ಹಾಗೆಯೇ ಕರಣ್ ಆರ್ಯನ್ ಕೇವಲ 5 ರನ್ ನೀಡಿ 1 ವಿಕೆಟ್ ಪಡಿತಾರೆ ಒಂದು ಓವರ್ನಲ್ಲಿ. ಸುನಿಲ್ ರಾವ್ ಅವರು ಕೂಡ ಒಂದು ಓವರ್ನಲ್ಲಿ 14 ರನ್ ನೀಡಿ 1 ವಿಕೆಟನ್ನು ಪಡಿತಾರೆ. ಸೊ ಎಲ್ಲ ಬೌಲಿಂಗನ್ನು ಟ್ರೈ ಮಾಡಿದ್ರು ಕಿಚ್ಚ ಸುದೀಪ್ ಅವರು ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ. ಸೊ ಮುಂಬರುವ ಪಂದ್ಯಗಳಿಗೆ ಯಾರು ಎಫೆಕ್ಟಿವ್ ಆಗಿ ಬೌಲಿಂಗ್ ಬೀಳುತ್ತೆ ಅಂತ ನೋಡೋದಕ್ಕೆ ಎಲ್ಲ ಬೌಲರ್ಸ್ಗಳನ್ನು ಟ್ರೈ ಮಾಡ್ತಾರೆ ಸೊ ಈ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ. ಸೊ ಇದರೊಂದಿಗೆ ಭರ್ಜರಿಯಾದ ಜಯವನ್ನು ಸಾಧಿಸ್ತಾರೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ. 3ಕ್ಕೆ 3 ಆಗುತ್ತೆ ಇವಾಗ ಹ್ಯಾಟ್ರಿಕ್ ಜಯ. ಆಲ್ಮೋಸ್ಟ್ ಪ್ಲೇ ಆಫ್ಸ್ಗೆ ಹೋದ ಲೆಕ್ಕನೇ ಖಂಡಿತವಾಗ್ಲೂ. ಸೊ ರನ್ ರೇಟ್ ಕೂಡ ಸಖತ್ತಾಗಿ ಬರುತ್ತೆ ಈ ಮ್ಯಾಚ್ನಲ್ಲಿ ವಿನ್ ಆದ ತಕ್ಷಣವೇ. ಸೊ ಈ ಮ್ಯಾಚ್ನಿಂದ ಭರ್ಜರಿಯಾದ ರನ್ ರೇಟ್ ಕೂಡ ಬರುತ್ತೆ, ಹಾಗೆಯೇ ಕಾನ್ಫಿಡೆನ್ಸ್ ಕೂಡ ಸಖತ್ತಾಗಿ ಬಿಲ್ಡ್ ಆಗುತ್ತೆ. ಸೊ ಮುಂದಿನ ಪಂದ್ಯಕ್ಕೂ ಕೂಡ ಈ ಮ್ಯಾಚ್ನ ಗೆಲುವು ಏನಿದೆ ಅದು ಬೂಸ್ಟ್ ಕೊಡುತ್ತೆ ಮುಂದಿನ ಪಂದ್ಯಕ್ಕೂ ಕೂಡ. ಸೊ ಆಲ್ರೌಂಡಿಂಗ್ ಪರ್ಫಾರ್ಮೆನ್ಸ್ ಬಂತು ಕರ್ನಾಟಕ ಬುಲ್ಡೋಜರ್ಸ್ನಿಂದ. ಅತ್ಯುತ್ತಮ ಪಂದ್ಯವಾಗಿತ್ತು ಇವತ್ತು. ಡಾರ್ಲಿಂಗ್ ಕೃಷ್ಣ ಅವರಂತೂ ಸಖತ್ತಾಗಿ ಬ್ಯಾಟ್ ಮಾಡಿದ್ರು. ಸೊ ಇದಾಗಿತ್ತು ಈ ವಿಡಿಯೋ. ಇವತ್ತಿನ ಪಂದ್ಯ ಯಾರ್ಯಾರು ನೋಡಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಡಾರ್ಲಿಂಗ್ ಕೃಷ್ಣ ಅವರ ಬ್ಯಾಟಿಂಗ್ ಹೇಗಿತ್ತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಹೆಚ್ಚಿನ ವಿಡಿಯೋ.